ಕರ್ನಾಟಕದಲ್ಲಿ ಈ ಒಂದು ವಾರದಿಂದ ಈಚೆಗೆ ಇಬ್ಬರು ಪ್ರಮುಖ ಪೀಠಾಧಿಪತಿಗಳ ಮಾತುಗಳು ಒಂದು ಸ್ವಲ್ಪ ಚರ್ಚೆಗೆ ಗ್ರಾಸ ಆಗಿದೆ. ಮತ್ತು ಎರಡೂ ಪೀಠಾಧಿಪತಿಗಳ ಕಣ್ಣು ಸಂವಿಧಾನ ಮತ್ತು ಸಂವಿಧಾನದ ಆಶಯಗಳ ಮೇಲೆ ಮತ್ತು ಸಂವಿಧಾನ ಪ್ರತಿಪಾದಿಸುವ ಮೌಲ್ಯಗಳ ಮೇಲೆ ಅಟ್ಯಾಕ್ ಮಾಡಿದ ಹಾಗಿತ್ತು. ಅದರಲ್ಲಿ ಭಾರೀ ಮುಂಚೂಣಿಯಿಂದ ಹೇಳಿದವರು ವಿಶ್ವ ಒಕ್ಕಲಿಗರ ಪೀಠದ ಚಂದ್ ಶ್ರೀ ಶ್ರೀ ಚಂದ್ರಶೇಖರನಾಥ ಸ್ವಾಮೀಜಿಯವರು. ಅವರಿಗೆ ತುಂಬ ಹಿರಿತನ ಬಂದಿದೆ, ವಯಸ್ಸಾಗಿದೆ. ಆದರೆ ಅವರು ಈ ರೀತಿಯಾಗಿ ಮಾತಾಡಿದ್ದು ನನಗೆ ಆಶ್ಚರ್ಯ ಕಾಣಲಿಲ್ಲ. ಯಾಕೆ ಕಾಣಲಿಲ್ಲ ಅಂತಂದರೆ, ಅವರು ಮಾತನಾಡಿರ್ತಕ್ಕಂಥದ್ದು ಆರ್ ಎಸ್ ಎಸ್ಸಿನ ಒಂದು ಸಂಘಟನೆ ಆಗಿರ್ತಕ್ಕಂಥ ಭಾರತೀಯ ಕಿಸಾನ್ ಸಂಘದ ಒಂದು ಸಭೆಯಲ್ಲಿ. ಸೊ ಅಲ್ಲಿ ತುಂಬ ಸಂದರ್ಭದಲ್ಲಿ ಆರ್ ಎಸ್ ಎಸ್ಸಿನ ಸಭೆಗಳಲ್ಲಿ ಬಂದ ಅತಿಥಿಗಳು ಏನೇನು ಮಾತಾಡಬೇಕು ಅನ್ನೋದನ್ನು ಆರ್ ಎಸ್ ಎಸ್ನವರೇ ನಿರ್ಧಾರ ಮಾಡಿ ಕಳಿಸಿರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಚಂದ್ರಶೇಖರನಾಥ ಸ್ವಾಮಿಗಳು ಯಾಕೆ ಇದು ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಅವರು ಮಾರನೇ ದಿನನೇ ತಾನು ಕೊಟ್ಟಂಥ ಹೇಳಿಕೆ ತಪ್ಪಾಯಿತು ಅನ್ನುವಂಥದ್ದು ರೀತಿಯಲ್ಲಿ ನಾನು ಹೇಳಬಾರ್ದಿತ್ತು. ಅವ್ರು ಹೇಳಿದ ಹೇಳಿಕೆ ಆದರೂ ಏನು, ಹೇಳಿಕೆ ಭಾರಿ ಚೆನ್ನಾಗಿತ್ತು. ಅದೇನು ಅಂತಂದರೆ, ಭಾರತದಲ್ಲಿ ಮುಸ್ಲಿಮರಿಗೆ ಮತದಾನದ ಹಕ್ಕನ್ನೇ ತೆಗೆದುಕೊಳ್ಬೇಕು, ವಾಪಸ್ ತೆಗಿಬೇಕು ಅನ್ನುವಂಥ ರೀತಿಯ ಮಾತನ್ನು ಹೇಳಿದ್ರು. ಆ ಮಾತನ್ನು ಹೇಳುವಾಗ ಚಂದ್ರಶೇಖರನಾಥ ಸ್ವಾಮಿಗಳು ಒಂದು ಚೀಟಿ ಇಟ್ಕೊಂಡು ಮಾತಾಡ್ತಾ ಇದ್ರು. ನನಗನ್ಸುತ್ತೆ ಈ ಚೀಟಿಯನ್ನ ಭಾರತೀಯ ಕಿಸಾನ್ ಸಂಘದ ಯಾರೋ ಸಂಘಟಕರು ಅವ್ರ ಕೈ ಕೊಟ್ಟು ಇದನ್ನು ಹೇಳಿಸಿದ್ದಾರೆ, ಹಾಗಾಗಿ ಮಾರನೇ ದಿವಸನೇ ಅವ್ರು ಹೇಳಿದ ತಪ್ಪನ್ನು ತಿದ್ಕೊಂಡಿದ್ದಾರೆ ಅಂತ. ಇದು ಒಂದು, ಇದು ನನ್ನ ಸದ್ಭಾವನೆಯ ಮಾತು. ಎರಡನೇದೊಂದು ಅಭಿಪ್ರಾಯ ಇದೆ. ಅದೇನು ಅಂತಂದರೆ, ಒಂದು ಆಗಸ್ಟೇ ಚನ್ನಪಟ್ಟಣ ಉಪಚುನಾವಣೆಯ ರಿಸಲ್ಟ್ ಹೊರಗೆ ಬಂದಿತ್ತು. ನಿಖಿಲ್ ಕುಮಾರಸ್ವಾಮಿಯವರು ದೇವೇಗೌಡರ ಮೊಮ್ಮಗ, ಅವರ ಒಂದು ರಾಜಕೀಯ ಅದ್ಭುತ ಎಂಟ್ರಿ ಫೇಲ್ಯೂರ್ ಆದಂಥ ದಿನ ಅದು, ಮಾರನೇ ದಿನ ಅದು. ಅವರು ಚಂದ್ರಶೇಖರನಾಥ ಸ್ವಾಮಿಗಳು ಹೇಳಿ ಕೇಳಿ ಶ್ರೀ ದೇವೇಗೌಡರೇ ಪ್ರಾಯೋಜಿಸಿದ ಮಠ ಅದು. ಹಿಂದೆ ರಾಜರುಗಳು ಮಠಗಳನ್ನೆಲ್ಲ ನಿರ್ಮಾಣ ಮಾಡ್ತಿದ್ರೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಧಾನಮಂತ್ರಿಗಳಾಗಿದ್ದಂತಹ ದೇವೇಗೌಡರು ಆಗ ಒಕ್ಕಲಿಗರ ಒಂದು ಅಸ್ಮಿತೆ, ಒಕ್ಕಲಿಗರ ಭಾವನೆಗಳ ಪ್ರತೀಕವಾಗಿರ್ತಕ್ಕಂಥ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಗಳ ಜೊತೆ ಅವರಿಗೇನೋ ಕೆಲವು ವಿಚಾರಗಳ ಬಗ್ಗೆ ಭಿನ್ನಾಭಿಪ್ರಾಯ ಬೆಳೆದು, ಆ ಭಿನ್ನಾಭಿಪ್ರಾಯದ ಆಧಾರದಲ್ಲಿ ದೇವೇಗೌಡರು ಆಗ ಬೇರೆ ದೇಶದ ಪ್ರಧಾನಮಂತ್ರಿ ಶ್ರೀ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮಿಗಳಿಗೆ ಒಂದು ಟಕ್ಕರ್ ಕೊಡಬೇಕು ಅಂತ ಹೇಳಿ ವಿಶ್ವ ಒಕ್ಕಲಿಗರ ಪೀಠವನ್ನು ಸ್ಥಾಪನೆ ಮಾಡಿರುವ ಆಧುನಿಕ ಮಹಾರಾಜ ಯಾರು ಅಂತಂದರೆ ಅದು ನಮ್ಮೆಲ್ಲರ ಹಿರಿಯರಾದಂಥ Shri H D Deve Gowda. So H D ದೇವೇಗೌಡರು ಮೊನ್ನೆ ಚುನಾವಣೆಯಲ್ಲಿ BJP ಮೈತ್ರಿಯ ಜೊತೆಗೆ ಚುನಾವಣೆಗೆ ಸ್ಪರ್ಧೆ ಮಾಡಿ ಸುಮಾರು ಮೂವತ್ತಾರಕ್ಕೂ ಹೆಚ್ಚು ಪ್ರದೇಶಗಳಲ್ಲಿ ಚುನಾವಣಾ ಪ್ರಚಾರವನ್ನು ಮಾಡಿ ಸರ್ಕಾರವನ್ನು ಕಿತ್ತೊಗಿತೇನೆ, ಈ ಸರ್ಕಾರವನ್ನು ಮುಗಿಸ್ತೇನೆ ಅಂತ ಎಲ್ಲ ಧೀರೋದಾತ್ತವಾದಂಥ ಹೇಳಿಕೆಯನ್ನು ಕೊಟ್ಟು, ಕೆಲವು ಸಂದರ್ಭಗಳಲ್ಲಿ ಕಣ್ಣೀರನ್ನು ಇಟ್ಟು, ಕಣ್ಣೀರು ಬರೋದು ನಮ್ಮ ಕುಟುಂಬಕ್ಕೆ ಮಾತ್ರ ಅನ್ನೋದನ್ನು ಪ್ರತಿಪಾದಿಸಿಯೂ ಸಹ ಚನ್ನಪಟ್ಟಣದ ಮಹಾಜನತೆ ಅವರ ಕಣ್ಣೀರಿಗೂ ಒಪ್ಪದೆ, ಅವರ ಬೆದರಿಕೆಗಳಿಗೂ ಒಪ್ಪದೆ ಅದ್ಯಾಕೋ ನಿಖಿಲ್ ಕುಮಾರಸ್ವಾಮಿಯವರನ್ನು ತಿರಸ್ಕಾರ ಮಾಡಿಬಿಟ್ಟಿದ್ದಾರೆ. ಹಾಸನದಲ್ಲಿ ರೇವಣ್ಣನ ಮಗ ಮತ್ತೊಬ್ಬ ಮೊಮ್ಮಗನನ್ನ ತಿರಸ್ಕಾರ, ಉಪಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಯ ತಿರಸ್ಕಾರ, ಅದಕ್ಕೆ ಸರಿಯಾಗಿ ಕುಮಾರಸ್ವಾಮಿ ನಿಖಿಲ್ದೆಲ್ಲ ಆಪಾದನೆ ಏನು ಅಂತಂದ್ರೆ, ಮುಸ್ಲಿಮರು ನಮಗೆ ಓಟ್ ಕೊಟ್ಟಿಲ್ಲ, ಮುಸ್ಲಿಮರು Congress ಗೆ ಮತ್ತು ಯೋಗೇಶ್ವರ್, Congress ಅಭ್ಯರ್ಥಿಯಾದ ಯೋಗೇಶ್ವರ್ ಕೊಟ್ಟಿದ್ರಿಂದ ನಿಖಿಲ್ಗೆ ಸೋಲಾಗಿದೆ ಅನ್ನುವಂಥ ಅಭಿಪ್ರಾಯ. ಇದೇ ಅಭಿಪ್ರಾಯ ಇದ್ದ ಸಂದರ್ಭದಲ್ಲಿ ದೇವೇಗೌಡರ ಋಣ ತೀರಿಸೋದು ಬೇಡವೇ ಚಂದ್ರಶೇಖರನಾಥ ಸ್ವಾಮಿಗಳು? ಹಾಗಾಗಿ ಚನ್ನಪಟ್ಟಣದ ನಿಖಿಲ್ ಕುಮಾರಸ್ವಾಮಿಯ ಸೋಲಿನ ಆಕ್ರೋಶದ ಭಾಗವಾಗಿ ಆ ಸಭೆಯಲ್ಲಿ ಮಾತಾಡಿದ್ದಾರೆ ಅಂತ. ಅದರರ್ಥ ಎರಡು ಕಾರಣ. ಒಂದು, ಭಾರತೀಯ ಕಿಸಾನ್ ಸಂಘದ ಸಭೆ, ಅದು ಹೇಳಿ ಕೇಳಿ ಆರ್ ಎಸ್ ಎಸ್ ಪ್ರಾಯೋಜಿತ ಸಂಘಟನೆ, ರೈತರ ಅಸ್ಮಿತೆಗಳಿಗೆ ಹೋರಾಡದೆ ರೈತರ ನಡುವೆ ಕೋಮುವಾದಗಳನ್ನು ಬಿತ್ತುವ ಪ್ರಯತ್ನವನ್ನು ಮಾಡುವ ಒಂದು ಸಂಘಟನೆ. ಅವರು ವಕ್ಫ್ ಭೂಮಿಯ ಹೋರಾಟದ ವಿಚಾರದಲ್ಲಿ ಆಯೋಜಿಸಿರ್ತಕ್ಕಂಥ ಸಭೆ. ಆ ಸಭೆಯಲ್ಲಿ ಚಂದ್ರಶೇಖರನಾಥ ಸ್ವಾಮಿಗಳು ಮಾತನಾಡುವಾಗ ಅವ್ರ ಕೈಯಲ್ಲಿ ಒಂದು ಚೀಟಿ, ಹಿರಿಯರಾದಂಥ ಚಂದ್ರಶೇಖರನಾಥ ಸ್ವಾಮಿಗಳಿಗೆ ಏನೇನು ಮಾತಾಡಬೇಕಪ್ಪ, ನನಗೆ ನೀವೇ ಮಾಹಿತಿ ಕೊಡಿ ಅಂತ ಕೇಳಿರೋ ಸಾಧ್ಯತೆ ಜಾಸ್ತಿ. ಹಾಗಾಗಿ ಒಂದು ಸಿದ್ಧಪಡಿಸಿದ ಭಾಷಣವನ್ನು ಕೊಟ್ಟು ಉರಿಗೌಡ ಮತ್ತು ನಂಜೇಗೌಡನನ್ನು ಸೃಷ್ಟಿ ಮಾಡಿದ ವಿಷಸಂತತಿಗಳೇ ಚಂದ್ರಶೇಖರನಾಥ ಸ್ವಾಮಿಗಳ ಕೈಯಲ್ಲಿ ಈ ರೀತಿಯ ಮಾತಾಡಿಸಿರುವ ಸಾಧ್ಯತೆ ಇದೆ ಒಂದು. ಎರಡನೇದು, ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರ ಸೋಲಿನ ಕಾರಣಕ್ಕಾಗಿ ಮಾತನಾಡಿಸಿರ್ಬೋದು. ಈ ಎರಡು ಸಾಧ್ಯತೆ ಇದೆ. ಆದರೆ ಅವರು ಒಂದು ವಿಚಾರದಲ್ಲಿ ಅವರಿಗೊಂದು ಸೆಲ್ಯೂಟ್. ಮಾರನೇ ದಿನನೇ ಸುಮಾರು ಇಪ್ಪತ್ನಾಲ್ಕು ಗಂಟೆ ಅವಧಿಯ ಒಳಗಡೆ ನನ್ನಿಂದ ತಪ್ಪಾಗಿದೆ, ನನ್ನ ಮಠಕ್ಕೆ ಮುಸಲ್ಮಾನರು ಭಕ್ತರಿದ್ದಾರೆ, ನಾನು ಸಹ ಮುಸಲ್ಮಾನರ ಸಭೆ ಸಮಾರಂಭಗಳಿಗೆ ಹೋಗ್ತೀನಿ, ಅವರುಗಳ ಮನೆಗೂ ಹೋಗ್ತಿದ್ದೀನಿ, ಈ ದೇಶದ ಸಂವಿಧಾನ ಒಪ್ಕೋಬೇಕು, ಮುಸಲ್ಮಾನರಿಗೆ ಮತದಾನದ ಹಕ್ಕನ್ನು ತೆಗಿಬೇಕು ಅಂತ ಹೇಳಿರ್ತಕ್ಕಂಥದ್ದು ತಪ್ಪಾಗಿದೆ ಅಂತ ಹೇಳಿ ತಪ್ಪೊಪ್ಪಿಗೆಯನ್ನು ಒಪ್ಕೊಂಡಿದ್ದಾರೆ. ಆ ಕಾರಣಕ್ಕೆ ಆ ಸ್ವಾಮೀಜಿಯವರನ್ನ ಅಷ್ಟರ ಮಟ್ಟಿಗೆ ಸೈ ಅಂತ ಅನ್ಬೋದು. ಇನ್ನು ಎರಡನೇದೊಂದು ಸ್ವಾಮೀಜಿ ಇದೆ, ಅದು ಸದಾ ಅತೃಪ್ತ ಆತ್ಮ. ಅದು ಆ ಅತೃಪ್ತ ಆತ್ಮ ಯಾವುದು ಅಂತಂದರೆ ಉಡುಪಿಯ ಪೇಜಾವರ ಮಠದ ಸ್ವಾಮೀಜಿ. ಇನ್ನೊಂದು ವಿಷಯ ನೋಡಿ, ಸುಮಾರು ಜನ ಜಗದ್ಗುರು ಅಂತೆಲ್ಲ ಹಾಕ್ಕೊಂಡ್ರೆ ಅವ್ರಿಗೆ ಜಗದ್ಗುರು ಪಟ್ಟ ಇಲ್ಲ. ಯಾಕೆ ಜಗದ್ಗುರು ಪಟ್ಟ ಇಲ್ಲ ಅಂತಂದರೆ, ಉಡುಪಿಯ ಕೃಷ್ಣನ ಪೂಜೆಯ ಕಾರಣಕ್ಕಾಗಿ ಮಧ್ವಾಚಾರ್ಯರು ಅಷ್ಟಮಠಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಅಷ್ಟಮಠಗಳಲ್ಲಿ ಒಂದು ಮಠ ಪೇಜಾವರ ಮಠ. ಅಂದರೆ ಇನ್ನುಳಿದ ಏಳು ಮಠಗಳಿವೆ, ಅದಕ್ಕೆ ಕೆಲವು ಬೇರೆ ಬೇರೆ ಸಹಪೀಠಗಳು ಎಲ್ಲ ಇವೆ, ಅದು ಚರ್ಚೆ ಮತ್ತೆ ಮಾಡೋಣ. ಅಂದರೆ ಅಷ್ಟಮಠಗಳಲ್ಲಿ ಇರುವ ಒಂದು ಮಠ ಅದು ಪೇಜಾವರ ಮಠ. ಪೇಜಾವರ ಮಠದ ಹಿರಿಯ ಶ್ರೀಗಳು, ಅವ್ರನ್ನ ಒಪ್ಪೋದು ಬಿಡೋದು ಚರ್ಚೆ ಬೇರೆ. ಅವರು ರಾಮ ಜನ್ಮಭೂಮಿ ಆಂದೋಲನ, ಆರ್ ಎಸ್ ಎಸ್ಸಿನ ಆಂದೋಲನ, ವಿಶ್ವ ಹಿಂದೂ ಪರಿಷತ್ತಿನ ಏನು ಪೀಠಾಧಿಪತಿಗಳು, ಈ ರೀತಿಯೆಲ್ಲ ಆಗಿ ನೇರ ಆರ್ ಎಸ್ ಎಸ್ BJP ಯ ಸಂಘಟನೆಗಳಲ್ಲಿ ಗುರುತಿಸ್ಕೊಂಡವರು ಅವರು. ಅವರಿಂದನೇ ಆ ಪೇಜಾವರ ಮಠಕ್ಕೆ ಒಂದು ಸ್ವಲ್ಪ ಹೆಸರು ಬಂದ್ಬಿಡ್ತು. ಅವರಿಂದನೇ ಉಡುಪಿಯ ಉತ್ತರದವರಿಗೆಲ್ಲ ಉಡುಪಿಯ ಕೃಷ್ಣ ಮಠದ ಪರಿಚಯ ಎಲ್ಲ ಆಯಿತು. ಅವರು ಸ್ವಲ್ಪ ಸ್ವಲ್ಪ ಆ ಟೈಮಲ್ಲಿ ಒಂದೊಮ್ಮೆ ಅತಿರೇಕವಾದ ಮಾತಾಡಿದ್ರು ಸಹಿತ ಇದ್ದಕ್ಕಿದ್ದಂಗೆ ಎಲ್ಲ ರಾಜಕಾರಣಿಗಳನ್ನು ಕರೆಯೋದು, ಎಲ್ಲರಿಗೂ ಆಶೀರ್ವಾದ ಮಾಡೋದು ಹಾಗಂತ ಹೇಳ್ತಾ ಇದ್ರು. ಇವರು ಇದ್ದಾರೆ ನೋಡಿ ಪೇಜಾವರ ಸ್ವಾಮಿಗಳು, ಇವರಿಗೆ ಚತುರಾಮ್ನಾಯ ಪೀಠಗಳನ್ನೂ ಪೀಠಗಳಿಗೂ ಕೊಡದ ಮರ್ಯಾದೆಯನ್ನು ರಾಮ ಜನ್ಮಭೂಮಿಯ ರಾಮಲಲ್ಲನ ಸ್ಥಾಪನೆಯ ಸಂದರ್ಭದಲ್ಲಿ ಉಡುಪಿಯ ಪೇಜಾವರ ಶ್ರೀಗಳಿಗೆ, ಈಗಿರುವ ಶ್ರೀಗಳಿಗೆ ಸಿಕ್ತು. ಅಂದರೆ ಅವರ ಹಿರಿಯ ಶ್ರೀಗಳು ಮಾಡಿರ್ತಕ್ಕಂಥ ಆ ರಾಮ ಜನ್ಮಭೂಮಿಯ ಆಂದೋಲನದಕ್ಕೆ ಒಂದು ಋಣ ಸಂದಾಯದ ಭಾಗವಾಗಿ ಸಂಘ ಪರಿವಾರದವರು ಅವರಿಗೆ ಒಂದು ರಾಮಲಲ್ಲನ ಸ್ಥಾಪನೆ ಮತ್ತು ಅದಕ್ಕೆ ಪ್ರಥಮ ಪೂಜೆ ಸಲ್ಲಿಸ್ತಕ್ಕಂಥ ಅವಕಾಶವನ್ನು ಕೊಟ್ಟರು. ಅವ್ರನ್ನ ಪುಣ್ಯಕ್ಕೆ ಜಗದ್ಗುರು ಅಂತ ನಾವು ಹಾಕೊಳ್ತಿಲ್ಲ. ಅವರು ಜಗದ್ಗುರು ಹಾಕೋದು ಹೆಂಗ್ರಿ? ಒಂದು ರಥಬೀದಿ, ಆ ರಥಬೀದಿಯಲ್ಲಿ ಉಡುಪಿಯ ಅಥವಾ ಎಲ್ಲರ ಸ್ಥಳದ ನಂಬಿಕೆಯಂತೆ, ಸ್ಥಳ ಪುರಾಣದಂತೆ ಚಂದ್ರಮೌಳೀಶ್ವರ ಮೂಲ ದೇವರು, ಚಂದ್ರಮೌಳೀಶ್ವರ ನಂತರ ಅನಂತೇಶ್ವರನ ದೇವರು. ಹಂಗಾಗಿ ಚಂದ್ರಮೌಳೀಶ್ವರ ಅನಂತೇಶ್ವರ ನಡುವೆ, ಅದಾದ ನಂತರ ಅವರಿಬ್ಬರ ಒಪ್ಪಿಗೆಯನ್ನು ಪಡೆದಂತೆ ಶ್ರೀ ಮಧ್ವಾಚಾರ್ಯರು ಕೃಷ್ಣನನ್ನು ಅಲ್ಲಿ ಸ್ಥಾಪನೆ ಮಾಡಿದರು ಅಂತ ಒಂದು ನಂಬಿಕೆ. ಹೀಗಿರುವಾಗ ಅವ್ರು ಜಗದ್ಗುರು ಪೀಠ ಅಂತ ಹಾಕೊಳ್ತಿಲ್ಲ ಪುಣ್ಯವಶಾತ್. ಅವ್ರವ್ರೊಳಗೆ ಸರಿ ಇದೆಯೇನ್ರಿ? ಇವ್ರ ಕತೆ ಕೇಳಿ. ಇವರು ಎಂಟು ಮಠಗಳಲ್ಲಿ ಈಗ ಪರ್ಯಾಯ ಪೀಠಾಧಿಪತಿಗಳಾಗಿರುವ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಮಹಾಸ್ವಾಮಿಗಳು ಧರ್ಮ ಪ್ರಚಾರಕ್ಕೆ, ಭಗವದ್ಗೀತೆ ಪ್ರಚಾರಕ್ಕೆ ಅಂತ ಅಮೆರಿಕ ಪ್ರವಾಸ ಮಾಡಿಬಿಟ್ರು. ಅವರು ಅಮೆರಿಕ ಪ್ರವಾಸ ಮಾಡಿದ್ದು ನಮ್ಮ ಸಮುದ್ರೋಲ್ಲಂಘನ ನಿಷೇಧ ಅಂತ ಹೇಳಿ ಅವ್ರು ಪರ್ಯಾಯ ಪೀಠಕ್ಕೆ ಬಂದರೆ ಸುಮಾರು ಜನ ಸ್ವಾಮೀಜಿಗಳು ಅವ್ರ ಜೊತೆ ದರ್ಬಾರಿಗೆ ಬರಲ್ಲ, ದರ್ಬಾರಿಗೆ ಬರೋದಿಲ್ಲ. ಇವ್ರು ಹಂಗಾಗಿ ಈ ಅತೃಪ್ತ ಆತ್ಮ ಹೇಳ್ಬಿಟ್ಟಿದೆ, ಇವರಿಗೆಲ್ಲ ಮರ್ಯಾದೆ ಕೂಡ ಸಂವಿಧಾನ ಬೇಕು ಅಂತ. ಇವರಿಗೆಲ್ಲ ಮರ್ಯಾದೆ ಕೂಡ ಸಂವಿಧಾನ ಅಂದರೆ ಯಾವ ಸಂವಿಧಾನ ಅದು? ಇವರುಗಳ ಹಿಂದೆ ಸ್ಥಾಪನೆ ಮಾಡ್ಕೊಂಡಿದ್ರಲ್ಲ, ಅಂದರೆ ಕನಕದಾಸನನ್ನ ಕೃಷ್ಣನ ದರ್ಶನದಿಂದ ಹೊರಗೆ ನಿಲ್ಲಿಸಿರುವ ಇವರ ಸಂವಿಧಾನ ಇವರಿಗೆ ಬೇಕಾಗಿದೆ. ಗಂಡ ಸತ್ತ ನಂತರ ವಿಧವೆಯಾದವಳನ್ನ ಚಿತೆಗೆ ಸೇರಿಸುವ ಇವರ ಸಂವಿಧಾನ ಬೇಕಾಗಿದೆ. ಮತ್ತು ಇವ್ರಿಗೆ ಸಂವಿಧಾನ ಯಾವ ರೀತಿ ಬೇಕಾಗಿದೆ ಅಂದರೆ, ಚಿತೆಗೆ ಏರದೇ ಇದ್ದರೂ ಸಹಿತ ಕೇಶ ಮುಂಡನವನ್ನು ಮಾಡಿಕೊಂಡು ಇವರುಗಳ ಮಠದ ಚಾಕರಿ ಮಾಡಿಕೊಂಡು ಬದುಕಬೇಕಾದಂತಹ ಒಂದು ಸಂವಿಧಾನ ಬೇಕಾಗಿದೆ. ಮತ್ತು ಇವ್ರಿಗೆ ಯಾವ ಸಂವಿಧಾನ ಬೇಕಾಗಿದೆ ಅಂದರೆ, ವಿದ್ಯೆಯನ್ನು ಕಲೀಲಿಕ್ಕಾಗಿ ಗುರುವಿನ ಮೃತ್ತಿಕೆಯ ಒಂದು ಮುದ್ದೆಯನ್ನು ತಯಾರು ಮಾಡಿ ಅವನನ್ನೇ ದ್ರೋಣಾಚಾರ್ಯ ಅಂತ ಸ್ವೀಕಾರ ಮಾಡಿ ಬಿಲ್ವಿದ್ಯೆಯನ್ನು ಕಲಿತ ನಂತರ ಗುರುದಕ್ಷಿಣೆಯಾಗಿ ಅವನ ಹೆಬ್ಬೆರಳನ್ನೇ ಪಡೆದಿರ್ತಕ್ಕಂಥ ಒಂದು ಸಂವಿಧಾನ ಬೇಕಾಗಿದೆ. ನಂಗೇಲಿ ಅಂತ ಹೆಣ್ಮಗಳಿಗೆ ಸ್ತನಕ್ಕೆ ತೆರಿಗೆ ಹಾಕಿ ಅದಕ್ಕೆ ಪ್ರತಿಭಟನಾರ್ಥಕವಾಗಿ ಆ ಸ್ತನವನ್ನು ಕತ್ತರಿಸಿ ಕರವಸೂಲಿಗೆ ಬಂದಂಥ ರಾಜನ ಕರವಸೂಲಿಗಾರರ ಕೈಗೆ ಇಟ್ಲಲ್ಲ ನಂಗೇಲಿ, ಅಂಥ ಸಂದರ್ಭದ ಸಂವಿಧಾನ ಇವರಿಗೆ ಬೇಕಾಗಿದೆ. ಇವ್ರಿಗೆ ಇನ್ಯಾವ ಸಂವಿಧಾನ ಬೇಕಾಗಿದೆ ಅಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಇವ್ರಿಗೆ ಬೇಕಾಗಿಲ್ಲ. ಇವ್ರಿಗೆ ಸಂವಿಧಾನ ಯಾವ್ದು ಬೇಕಾಗಿದೆ ಅಂದರೆ, ಜಗತ್ತನ್ನು ಇವರೇ ನಿಯಂತ್ರಿಸ್ತಕ್ಕಂಥ ಸಂವಿಧಾನ ಬೇಕಾಗಿದೆ. ಇನ್ನೊಂದು ವಿಷಯ ನಿಮ್ಗೆ ಹೇಳ್ತೀನಿ ಕೇಳಿ. ಉಡುಪಿಯ ಕಾಸ ಮಠದ ಒಬ್ಬರು ಕಾಸ ಆ ಆಪ್ತರು ನನಗೆ ಹೇಳಿದ್ದು, ಅಲ್ಲೊಂದು ಸ್ಮಾರ್ತ ಪೀಠ ಇದೆ ಉಡುಪಿಯಲ್ಲಿ, ಆ ಪೀಠದ ಹೆಸರನ್ನು ನಾನು ಹೇಳೋಕೆ ಹೋಗೋದಿಲ್ಲ, ವಿವಾದಗಳು ಬೇಡ. ಆ ಪೀಠಾಧಿಪತಿಗಳ ಹತ್ರ ಒಂದಷ್ಟು ಜನ ಬರ್ತಾರೆ, ಸ್ವಾಮಿ ನಾವು ಪೇಜಾವರ ಮಠದ ಶಿಷ್ಯರಾಗಿದ್ವಿ, ನಾವೆಲ್ಲೋ ಯಾರೋ ಜ್ಯೋತಿಷಿಗಳ ಹತ್ರ ಅಷ್ಟಮಂಗಲ ಪ್ರಶ್ನೆಯನ್ನು ಇಟ್ಟಾಗ ನೀವು ಕುಟುಂಬಿಕರೆಲ್ಲ ಸಹಿತ ನೀವು ಪೇಜಾವರ ಮಠಕ್ಕೆ ನಡ್ಕೊಳ್ಬಾರ್ದು, ಈ ಸ್ಮಾರ್ತ ಮಠಕ್ಕೆ ನಡ್ಕೋಬೇಕು ಅಂತ ನಮಗೆ ನಮ್ಮ ಮಂತ್ರವಾದಿಗಳು ಅಥವಾ ಜ್ಯೋತಿಷ್ಯರು ಅಷ್ಟಮಂಗಲ ಪ್ರಶ್ನೆ ನೋಡಿದ್ರು ಹೇಳಿದ್ದಾರೆ, ನಮ್ಮನ್ನು ಶಿಷ್ಯರನ್ನಾಗಿ ಸ್ವೀಕರಿಸಿ ಅಂತ ಒಂದು ಮೂವತ್ತೈದು ನಲವತ್ತು ಕುಟುಂಬಗಳು ಹೋಗಿ ಅಲ್ಲಿರ್ತಕ್ಕಂಥ ಕರಾವಳಿಯ ತೀರದಲ್ಲಿ ಇರ್ತಕ್ಕಂಥ ಒಂದು ಸ್ಮಾರ್ತ ಪೀಠಕ್ಕೆ ಹೋಗಿ ವಿನಂತಿ ಮಾಡ್ತಾರೆ. ಈ ಪೇಜಾವರ ಸ್ವಾಮಿಗಳು ಕೇಳಿದ್ದೇ ಕೇಳಿದ್ದು, ಎದ್ನೋ ಬಿದ್ನೋ ಅಂತ ಓಡಿ ಹೋಗಿ ನೀವು ನಮ್ಮ ಮಠವನ್ನು ಬಿಟ್ಟು ಹೋಗಬಾರ್ದು. ಅರೆ, ಆ ಸ್ಮಾರ್ತ ಮಠ ಏನು ಹಿಂದೂ ಸಂಪ್ರದಾಯಕ್ಕೆ ಸೇರಿದವರಲ್ವಾ, ಅದ್ಯಾಕೆ ನೀವು ಅಷ್ಟು ಭಯ ಬಿದ್ರಿ? ನೀವೇ ಇದೇ ಪೇಜಾವರ ಸ್ವಾಮಿಗಳು ನನಗೆ ಹೇಳಿದ್ದು ಬೇರೆ ಯಾರಲ್ಲ, ಆ ಸ್ಮಾರ್ತ ಪೀಠದ ಗುರುಗಳೇ ನನ್ನ ಹತ್ರ ಹೇಳಿದ್ದವರು. ಅವ್ರ ಪೂರ್ವಾಶ್ರಮದಲ್ಲಿ ಆ ಗುರುಗಳು ನನ್ನ ಸಹಪಾಠಿ, ನನ್ನ ಸ್ನೇಹಿತರು. ನನಗೆ ಆಶ್ಚರ್ಯ ಆಗೋಯ್ತು, ಅರೆ ಯಾವ ಸಂವಿಧಾನ ಬಯಸ್ತಾ ಇದ್ದೀರಿ ನೀವು? ಇದಕ್ಕೆ ನೀವು ಸ್ಪಷ್ಟನೆಯನ್ನು ಕೊಡಬೇಕಾಗ್ತದೆ. ನಮಗೆ ಬೇಕಾಗಿರೋ ಸಂವಿಧಾನ ಕನಕನನ್ನು ಕೃಷ್ಣನ ದರ್ಶನಕ್ಕೆ ಬಿಡುವಂತಹ, ಪುರಂದರನನ್ನು ಜೊತೆಗೆ ಕೊಂಡೊಯ್ಯುವಂತಹ, ಸರ್ವರಿಗೂ ಸಮಾನತೆ, ಸಮಭಾವ, ಸಮಪ್ರೀತಿಯನ್ನು ಕೊಡ್ತಕ್ಕಂಥ, ಈ ದೇಶ ನಮ್ಮೆಲ್ಲರ ದೇಶ ಅಂತ ಹೇಳ್ತಕ್ಕಂಥ, we the people of India ಅಂತ ನಾವು ಘೋಷಣೆ ಮಾಡಿದ್ವಲ್ಲ, ಅದರ ಅರ್ಥ ಪೇಜಾವರ ಸ್ವಾಮಿಗಳೇ ನಿಮ್ಮನ್ನೂ ಸೇರಿಕೊಂಡು ನನ್ನನ್ನು ಸೇರಿಕೊಂಡು ಈ ವಿಡಿಯೋ ನೋಡ್ತಿರಬಹುದಾದಂಥ ಎಲ್ಲ ಗೆಳೆಯರನ್ನು ಸೇರಿಕೊಂಡು ದಲಿತ, ಬಲಿತ, ಬ್ರಾಹ್ಮಣ, ಬಂಟ, ಬಿಲ್ಲವ, ಮಡಿವಾಳ, ಕುಲಾಲ, ಮೊಗವೀರ, ಮುಸಲ್ಮಾನ, ಬ್ಯಾರಿ, ಶಾಫಿ, ಹನಫಿ, ಮಲಯಾಳಿ, ಕನ್ನಡಿಗ, ಪ್ರೊಟೆಸ್ಟೆಂಟ್, ಕ್ಯಾಥಲಿಕ್, ಸಿರಿಯನ್ಸ್, ಈ ರೀತಿ ಎಲ್ಲರನ್ನು ಒಳಗೊಳ್ಳಿರುವ ವಿ the people ಅಂತ ಹೇಳ್ತಾ ಉಡುಪಿಯ ಅನಂತೇಶ್ವರನ ಪೂಜೆ ಮಾಡುವ ಅರ್ಚಕರಿಂದ ಹಿಡಿದು ಸೋಮೇಶ್ವರ ಚಂದ್ರಮೌಳೀಶ್ವರನ ಪೂಜೆ ಮಾಡುವ ಅರ್ಚಕರಿಂದ ಹಿಡಿದು ಕೃಷ್ಣನನ್ನು ಪೂಜೆ ಮಾಡುವ ಅರ್ಚಕರಿಂದ ಹಿಡಿದು ಅಲ್ಲಿ ದನ ಸಾಕುವವನಿಂದ ಹಿಡಿದು ಕೊಳಲನ್ನು ಮಾರುವವನಿಂದ ಹಿಡಿದು ಶಂಖ ಜಾಗಟೆಯನ್ನು ಮಾರುವವನಿಂದ ಹಿಡಿದು ಇವರನ್ನೆಲ್ಲರಿಗೂ ಸಮಪ್ರೀತಿಯನ್ನು ಕೊಡುವ ಸಂವಿಧಾನ ನಮಗೆ ಬೇಕಾಗಿದೆ. ಈಗ ವಿಶ್ವ ಒಕ್ಕಲಿಗರ ಪೀಠದ ಚಂದ್ರಶೇಖರನಾಥ ಸ್ವಾಮಿಗಳು ಕೊಟ್ಟಿರ್ತಕ್ಕಂಥ ಹೇಳಿಕೆ, ಪೇಜಾವರ ಸ್ವಾಮಿಗಳು ಹೇಳಿರ್ತಕ್ಕಂಥ ಹೇಳಿಕೆಯನ್ನು ಒಂದು ಫಾರ್ ಆರ್ಗ್ಯುಮೆಂಟ್ ಸೇಕ್ ಇದನ್ನೇ ಯಾವುದಾದ್ರೂ ಮಸೀದಿಯ ಮೌಲ್ವಿ ಹೇಳಿದರೆ, ಒಬ್ಬರು ಮುತಾವಲಿ ಹೇಳಿದರೆ, ಒಬ್ಬ ಚರ್ಚಿನ ಫಾದರ್ ಹೇಳಿದರೆ, ಅಥವಾ ಇಸ್ಲಾಂ, ಮುಸ್ಲಿಂ ಅಥವಾ ಇನ್ಯಾವುದೋ ಬೇರೆ ಪಂಗಡದ ಯಾವುದಾದ್ರು ಧರ್ಮಗುರುಗಳು ಹೇಳಿದರೆ ಈ ದೇಶದಲ್ಲಿ ಯಾವ ರೀತಿ ಬೆಂಕಿ ಹಚ್ಚಿಬಿಡ್ತಿದ್ರೆ ಹೇಳಿ? ಅರ್ಥಾತ್ ಈ ಮಾತನ್ನ ಮಸ್ ನಮ್ಮ ಸಂವಿಧಾನವನ್ನು ಧಿಕ್ಕರಿಸುವ ಮಾತುಗಳನ್ನು ಮೌಲ್ವಿ ಹೇಳಿದ್ದರೂ ಅಪರಾಧವೇ, ಚರ್ಚಿನ ಫಾದರ್ ಹೇಳಿದರೂ ಅಪರಾಧವೇ, ಬಿಷಪ್ ಹೇಳಿದರೂ ಅಪರಾಧವೇ. ಹಾಗೆ ನಮ್ಮೆಲ್ಲರಿಗೆ ಸಮಾನತೆಯನ್ನು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಆಶಯಗಳಿಗೆ ವಿರುದ್ಧವಾಗಿ ವಿಶ್ವ ಅಂತ ಪಟ್ಟಿಯನ್ನು ಹಾಕ್ಕೊಂಡು ವಿಶ್ವ ಒಕ್ಕಲಿಗರ ಪೀಠ ಅಂತ ಇಟ್ಕೊಂಡಿದ್ದೀರಿ. ಆ ಪೀಠದ ಸ್ವಾಮೀಜಿ ನೀವು ಹೇಳಿದ್ರೂ ತಪ್ಪೆ, ಪೇಜಾವರ ಸ್ವಾಮೀಜಿ ಹೇಳಿದ್ರೂ ತಪ್ಪೆ ಅನ್ನೋದು ಇಲ್ಲಿ ಚರ್ಚೆಯ ವಿಷಯ ಆಗಬೇಕು.